Audio Jungle.
ಆದಿ ಕರ್ನಾಟಕ ಆದಿ ದ್ರಾವಿಡ ಹರಿಜನ ಪದಬೇಡ, ಮಾದಿಗ ಮಾದಿಗ ಎಂದು ಬರೆಸಿ: ಜಿ ಪ್ರಕಾಶ್. ಮೊಳಕಾಲ್ಮೂರು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆ ದಿನಾಂಕ 6-4-25ರಿಂದ ಪ್ರಾರಂಭ. ದಿನಾಂಕ 6-4-25ರಿಂದ ದಿನಾಂಕ 26-4-25ರವರೆಗೂ ಮಾಡುವರು. ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಯ ಸಮುದಾಯದವರು ಅತ್ಯಂತ ಮುತುವರ್ಜಿಯಿಂದ ಕಡ್ಡಾಯವಾಗಿ ಮರೆಯದೆ ಸಹಕಾರದಿಂದ ಸರಕಾರಿ ಅಧಿಕಾರಿಗಳಿಗೆ, ಗಣತಿದಾರರಿಗೆ, ಸಿಬ್ಬಂದಿಗೆ ನೀವು ನಿಮ್ಮಗಳೆಲ್ಲರ ಕೌಟುಂಬಿಕ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ಔದ್ಯೋಗಿಕವಾಗಿ ಇತ್ಯಾದಿಗಳ ಅಂಶಗಳಿಗೆ ದಾಖಲಿಸಲು ನೆರವಾಗಿರಬೇಕು ಎಂದು ಬಿ ನಾಗರಾಜ್ ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಜಗಜೀವನ್ ರಾಮ್ ಜಯಂತಿ ಹಾಗೂ ಒಳ ಮೀಸಲಾತಿ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ನಿಮ್ಮ ಬಳಿ ಇರುವ ಆಧಾರ, ರೇಷನ್ ಕಾರ್ಡ, ಪಾನ್ ಕಾರ್ಡ್, ನೀವು ಓದಿರುವ ಪ್ರಮಾಣಪತ್ರಗಳು, ಬ್ಯಾಂಕ್ ಪಾಸ್ ಪುಸ್ತಕ, gas cylinder card, KPTCL meter bill, ಗುರುತಿನ ಪತ್ರ, ಎಪಿಎಲ್ ಬಿಪಿಎಲ್ ಇಟಿಸಿ ಕಾರ್ಡ್ ಇತ್ಯಾದಿಗಳು ನಮ್ಮೆಲ್ಲರ ಕುಟುಂಬದ ಮೂಲ ದಾಖಲಾತಿ ಪ್ರಮಾಣಪತ್ರಗಳನ್ನು ಗಣತಿದಾರರಿಗೆ ತೋರಿಸಿರಿ ಎಂದರು. ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಪ್ರಕಾಶ್ ಮಾತನಾಡಿ, ಇದರಲ್ಲಿ ಕ್ರಮ ಸಂಖ್ಯೆ 01ರಿಂದ 45ರವರೆಗೆ ಕಾಲಂಗಳು ಇವೆ. ಮುಖ್ಯ ಅಂಶಗಳಿಗೆ ಗಣತಿದಾರರು ಪ್ರಶ್ನೆ ಮಾಡಿ ತಮ್ಮಿಂದ ಉತ್ತರ ಪಡೆದು ದಾಖಲಿಸಿಕೊಳ್ಳುವರು. ಗಣತಿದಾರರು ಮನೆ ಬಾಗಿಲಿಗೆ ಬಂದಾಗ ನಿಮ್ಮ ದಾಖಲೆಗಳಿಗಾಗಿ ಹುಡುಕಾಡದೆ ಕಾಯ್ದಿರಿಸಿಕೊಳ್ಳಿರಿ. ನೀವು ಸಾಧ್ಯವಾದರೆ ಗಣತಿ ಸರ್ವೆ ಪುಟಗಳು ಜೆರಾಕ್ಸ್ ಮಾಡಿಸಿ ಈ ಹಾಳೆಯಲ್ಲಿ ನೀವೇ ನಿಮಗೆ ತಿಳಿದಷ್ಟು ನಿಖರ ಅಂಶಗಳು ಭರ್ತಿ ಮಾಡಿಕೊಳ್ಳರಿ. ಮಾದಿಗ ಜನಾಂಗದವರು ಆದಿ ಕರ್ನಾಟಕ ಆದಿ ದ್ರಾವಿಡ ಹರಿಜನ ಎಂದು ಬರಸಬೇಡಿ, ಮಾದಿಗ ಮಾದಿಗ ಎಂದು ಬರಿಸಿ. ಕೆಲವರು ಗುಳೆ ಹೋದ ಕುಟುಂಬಗಳಿಗೆ ಸಂಪರ್ಕಿಸಿ ಕರೆಸಿ ತಿಳಿಸಬೇಕು. ಕೆಲವು ಕುಟುಂಬಗಳು ಹಟ್ಟಿ ಬಿಟ್ಟು ಬೇರೆ ಕಡೆ ವಾಸಿಸುತ್ತಿರುವವರಿಗೂ ತಿಳಿಸಿ ದಲಿತ ಸಂಘಟನೆಗಳು ಮುತುವರ್ಜಿ ವಹಿಸಿ ಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಕರಿಬಸಪ್ಪ, ತಿಪ್ಪೇಸ್ವಾಮಿ, ನಾಗಭೂಷಣ, ಎನ್ನಪ್ಪ, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹೆರ್ಜೇನಹಳ್ಳಿ, ನಾಗರಾಜ್, ಜಿ ಶ್ರೀನಿವಾಸ್ ಮೂರ್ತಿ, ಚಂದ್ರು ಮುಂತಾದವರಿದ್ದರು.
ಇವತ್ತು ಸುಪ್ರೀಂ ಕೋರ್ಟ್ ಮುಖಾಂತರ ಯಶಸ್ವಿ ಆದರೂ ನಿಜಕ್ಕೂ ಕೂಡ ಇದು ಒಂದು ಐತಿಹಾಸಿಕ ತೀರ್ಪು. ನಿಜವಾದ ಸ್ವತಂತ್ರ 1947ರಲ್ಲಿ ನಮಗೆ ಬರಲಿಲ್ಲ. ಮೊನ್ನೆ ಸುಪ್ರೀಂ ಕೋರ್ಟ್ ನಮಗೆ ಸ್ವತಂತ್ರ ಕೊಟ್ಟಿದೆ. ಆದ್ರಿಂದ ಈ ಟೈಮಲ್ಲಿ ತಾವು ಯಾರು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ವಿದ್ಯಾವಂತರಿದ್ದೀರಿ ಎಲ್ಲರ ಮನೆಯಲ್ಲಿ. ಈಗ ಸೆನ್ಸಸ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಮಾದಿಗ ಜನಸಂಖ್ಯೆ ನಿಜಕ್ಕೂ ಕೂಡ ಅತಿ ದೊಡ್ಡ ಜನಸಂಖ್ಯೆ. ಕರ್ನಾಟಕ ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಜನ ಇದ್ದೀವಿ ನಾವು. ನಾವೆಲ್ಲರೂ ಕೂಡ ನಮ್ಮ ಜಾತಿಯವರು ಮಾದಿಗ ಅಂತ ನಮೂದು ಮಾಡಬೇಕು. ನಮ್ಮ ಸ್ಟ್ರೆಂತ್ ಎಷ್ಟೈತೆ ಅಂತ ತೋರಿಸ್ಬೇಕು. ಅದರ ಆಧಾರದ ಮೇಲೆ ನಮಗೆ ಪರ್ಸೆಂಟೇಜ್ ಒಳ ಮೀಸಲಾತಿ ಸಿಗುತ್ತೆ. ಈ ಕೆಲವರೆಲ್ಲ ಕೂಲಿಗೆ ಹೋಗಿರ್ತಾರೆ, ಗುಳೆ ಹೋಗಿರ್ತಾರೆ, ಬೇರೆ ಬೇರೆ ಕಡೆ ಬಹಳಷ್ಟು ಜನ ಇವತ್ತು ವಲಸೆ ಹೋಗಿರ್ತಾರೆ. ಅಂತರ ಅಡ್ರೆಸ್ ಅಂತ ಕೇಳಿದ್ರೆ ನಮ್ಮೂರಲ್ಲಿ, ನಮ್ಮ ಕಾಲೋನಿಗಳಲ್ಲಿ ಯಾರ್ಯಾರು ಹೋಗಿರ್ತಾರೆ ಅಂತ ನಮಗೆ ಗೊತ್ತಿರುತ್ತೆ. ಅಂತರ್ನ ಕಾಂಟ್ಯಾಕ್ಟ್ ಮಾಡಿ ಬರ್ರಿ ಅಂತ ಕರೆಸ್ಕೊಂಡು ನೀವೇ ವಾಲಂಟಿಯರ್ ಮುಂದೆ ನಿಂತು, ನಾವೇ ನಿಂತು ಅವ್ರನ್ನ ನಮೂದು ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದೇ ರೀತಿಯಾಗಿ ಇನ್ನೂ ಕೆಲವರು ಈ ಕಾಲೋನಿಗೆ ಬಂದಾಗಂತೂ ಎಲ್ಲರೂ ಸಿಕ್ಬಿಡ್ತೀವಿ. ಕೆಲವರು ಊರಲ್ಲಿ ಮನೆ ಮಾಡ್ಕೊಂಡಿರ್ತಾರೆ. ಅವ್ರ ಮನೆಗಳನ್ನ ಇವ್ರು ನೋಡಿರೋದಿಲ್ಲ, ಅವ್ರಿಗೂ ಮಾಹಿತಿ ಇರೋದಿಲ್ಲ. ನಮಗೆ ಗೊತ್ತಿದ್ದವ್ರು ಹೋಗಿ ತೋರಿಸಿ ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ ಎಲ್ಲರೂ ನಮೂದು ಮಾಡ್ತಕ್ಕಂಥ ಕೆಲಸ ಮಾಡಿ ನಮ್ಮ ಒಂದು ಈ ಜನಗಣತಿಯನ್ನ ಯಶಸ್ವಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಶಸ್ವಿಗೊಳಿಸಬೇಕು. ಅತಿ ದೊಡ್ಡ ಜನಸಂಖ್ಯೆ, ಅತಿ ದೊಡ್ಡದಾಗಿ ನಾವು ಹಿಂದುಳಿದಿದ್ದೀವಿ. ನಾವು ಮುಂದೆ ಬರಬೇಕಂದ್ರೆ ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ. ನಾವೆಲ್ಲರೂ ಕೂಡ ಸ್ವಲ್ಪ ದಿವಸ ಕಷ್ಟ ಆದ್ರೂ ಚಿಂತಿಲ್ಲ, ನಾವೆಲ್ಲರೂ ಇದು ಸಾಮಾಜಿಕ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಇದಕ್ಕೆ ಬೆಂಬಲ ಕೊಡಬೇಕು. ನಮ್ಮ ಸಮಾಜದ ಮಾದಿಗ ಸಮಾಜವನ್ನ ಮಾದಿಗ ಸಮಾಜ ಅಂತಾನೆ ಸೇರಿಸಬೇಕು. ಆ ಮೂಲಕ ಒಳ ಮೀಸಲಾತಿ ಪರ್ಸೆಂಟೇಜ್ ಅನ್ನು ಪಡೆದು ನಾವು ಎಲ್ಲ ರಂಗಗಳಲ್ಲಿ, ಉದ್ಯೋಗಗಳಲ್ಲಿ, ರಾಜಕೀಯವಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರಂಗದಲ್ಲಿ ನಮ್ಮ ಒಂದು ಪಾಲನ್ನ, ನಮ್ಮ ಶೇರನ್ನ, ನಮ್ಮ ಸಂವಿಧಾನಬದ್ಧ ಹಕ್ಕನ್ನ ಪಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನೆರವಾಗಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮಗೆ ಸ್ಪಂದಿಸಿ ನಮಗೆ ಒಂದು ನಿರ್ದೇಶವನ್ನ ಕೊಟ್ಟಿರ್ತಕ್ಕಂಥದ್ದು ಇದು ಇತಿಹಾಸ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗೋದ್ರಿಂದ ನಮ್ಮಲ್ಲಿ ಹಳ್ಳಿಗಳಿರ್ತಕ್ಕಂಥ ಎಲ್ಲ ನಾಯಕರು ಮತ್ತು ಪದಾಧಿಕಾರಿಗಳು, ಕಾರ್ಯಕರ್ತರು ಸಹ ಸೇರ್ಕೊಂಡು, ನಮ್ಮ ನೌಕರ ವರ್ಗದವರು ಸಹ ಅದಕ್ಕೆ ಸ್ಪಂದಿಸಿ ಅಲ್ಲಿ ಸಮೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದ ವ್ಯಕ್ತಿಗಳಲ್ಲದೇ ಸಮೀಕ್ಷೆ ಮಾಡುವಂಥ ವ್ಯಕ್ತಿಗಳು ಲಂಬಾಣಿ ಆಗಿರ್ಬೋದು, ಬೋವಿ ಆಗಿರ್ಬೋದು, ಇನ್ನಿತರೆ ನಮ್ಮ ಸೋದರ ಸಮಾಜದ ಬಂಧುಗಳು ಸಮೀಕ್ಷೆ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ. ಆಗ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಸಮುದಾಯದ ಮಾದಿಗ ಅಂತ ಬರೆಸಿದ ಸಂದರ್ಭದಲ್ಲಿ ಸಹ ಅದನ್ನ ತಿರುಚಿ ಬರೆಯುವಂತ ಸಾಧ್ಯತೆಗಳು ಸಹ ಇರ್ತಕ್ಕಂಥ ನಿದರ್ಶನಗಳು ಸಹ ಈ ಹಿಂದಿನ ಸಮೀಕ್ಷೆಯಲ್ಲಿ 2011ರಲ್ಲಿ ನಡೆದಂಥ ಸಮೀಕ್ಷೆಯಲ್ಲಿ ಜಾತಿ ಗಣತಿಯಲ್ಲಿ ನಾವು ನೋಡಿದ್ದೀವಿ. ಅದೇ ಜಾತಿ ಗಣತಿ ಸರಿ ಇಲ್ಲ ಅಂತಕ್ಕಂಥದ್ದು ಇವತ್ತು ನಮಗೆ ಸ್ಪಷ್ಟವಾಗಿ ನಾಗಮೋಹನ್ ದಾಸ್ ಅವರಿಗೆ ಕೊಟ್ಟಿರ್ತಕ್ಕಂಥ ವಿಚಾರವನ್ನ ಅವರು ಇವತ್ತು ಸರ್ಕಾರ ಮತ್ತೆ ಮರು ಸಮೀಕ್ಷೆಗೆ ಇವತ್ತು ನಮಗೆ ನೀಡಿರ್ತಕ್ಕಂಥದ್ದು ಇದು ನಿದರ್ಶನ. ಹಾಗಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಿ ನಾವೆಲ್ಲರೂ ಸಹ ಸಮೀಕ್ಷೆ ಕಾರ್ಯದಲ್ಲಿ ಪ್ರತಿ ಹಳ್ಳಿಯಲ್ಲಿ ಸಹ ನಾವು ಸಮೀಕ್ಷೆ ಮಾಡುವಾಗ ಮಾದಿಗ ಅಂತ ನಮೂದಿಸಬೇಕು. ಮತ್ತೆ ಜೊತೆಯಲ್ಲಿ ನಾನು ಇನ್ನೊಂದು ಎಲ್ಲರಲ್ಲಿ ಮನವಿ ಮಾಡೋದೇನೆಂದ್ರೆ, ಪ್ರತಿ ಹಳ್ಳಿಯಲ್ಲಿಯೂ ಸಹ ಇದು ಜಾಗೃತಿ ಆಗ್ಬೇಕಂದ್ರೆ ನಾವು ವಿಭಾಗವಾರ ಸಭೆಗಳನ್ನು ಮಾಡಬೇಕು. ನಾನು ಕರಬಸಪ್ಪ ಮತ್ತು ನಮ್ಮ ಎಲ್ಲ ಸ್ನೇಹಿತರು, ಪ್ರಕಾಶನರೆಲ್ಲರ ಸ್ನೇಹಿತರ ಜೊತೆಗೆಲ್ಲ ಮಾತಾಡಿದ್ದೀವಿ. ಹಾಗಾಗಿ ವಿಭಾಗವಾರ ಸಭೆಗಳನ್ನು ಮಾಡೋದ್ರ ಮುಖೇನ, ನಾವು ಆಟ ಪ್ರಚಾರಗಳನ್ನು ಮಾಡೋದ್ರ ಮುಖೇನ ಹಳ್ಳಿಯಲ್ಲಿಯೂ ಸಹ ನಮ್ಮ ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯದಲ್ಲಿ ನಾವೆಲ್ಲ ತೊಡಗಬೇಕಂತಕ್ಕಂಥ ಮಾತನ್ನ ಒಳ ಮೀಸಲಾತಿ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತಾ, ಹಾಗೇನೆ ಇವತ್ತು ಬಾಬು ಜಗಜೀವನರಾಮ್ ಅವರ.